ಮನೆ ತಿಂಡಿ ಥರನೇ ಇದೆ, ತುಂಬ ಚೆನ್ನಾಗಿದೆ.
Idli vada sambar dip.
Idli vada sambar super sir. Sambar ಅಂದ್ರೆ ಬರೀ sambar ಕುಡಿಬೇಕು ಹಂಗಿದೆ.
ಆ ಥರ ಇದೆಯಾ?
ತುಂಬ ಟೇಸ್ಟು. ಇನ್ನೊಂದೇನೆಂದರೆ ಹೈಜಿನಿಕ್ ತುಂಬ.
idli ಗೆ ಮಸಾಲೆ ದೋಸೆಗೆ sambar, ವಾವ್.
ಮಸಾಲೆ dosa ಸಿಕ್ಕಾಪಟ್ಟೆ ಸೂಪರ್ ಆಗಿದೆ.
ಹೇಗಿದೆ ರುಚಿ? ಮನೇಲಿ ಇದೇ ಥರ ಮಸಾಲೆ dosa ಮಾಡ್ತೀರಾ?
ಇಲ್ಲ ಇಲ್ಲ, ಖಂಡಿತವಾಗ್ಲೂ ಇಲ್ಲ.
ಒಪ್ಕೊಂಬಿಟ್ರಲ್ಲ, ನೀವೇ ನಮ್ಮ ಅಕ್ಕ. ಏನು ತೊಗೊಂಡ್ರಿ ಇವತ್ತು?
ಖಾರ ಬಾತು ಮತ್ತು vada.
ಹೇಗಿದೆ ರುಚಿ?
ಚೆನ್ನಾಗಿದೆ ಸರ್.
ಇದೆ vada sambar ಡಿಪ್ಪು
ಚೆನ್ನಾಗಿದೆ, ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿದೆ.
ಖಾರ ಅನ್ನಿಸ್ತಾ sambar?
Sambar ಚೆನ್ನಾಗಿದೆ, ರೆಗ್ಯುಲರಾಗಿ ಬರೋದೇ ಇಲ್ಲಿ.
ಅಣ್ಣ, ಏನೇನು ಹಾಕಿದ್ದೀರಣ್ಣ ಇದಕ್ಕೆ?
ರವೆ ಹಾಕ್ತೀವಿ, ಮತ್ತು ಕರಿಬೇವು, ಶುಂಠಿ, ಕಾಯಿ, ಮತ್ತು ತುಪ್ಪ, ಮತ್ತು ಸ್ವಲ್ಪ ಉಪ್ಪು, ಮೊಸರು.
ಹಾಂ, 1 ಲೀಟ್ರ್ ಸಾಕ ಮೊಸರು?
ಇಲ್ಲ, 1.5. ಸಾಕು ಸಾಕು.
ನೀರೇನು ಹಾಕಲ್ಲ?
ಯಾವುದು ಹಾಕಲ್ಲ, ಬರೀ ಮೊಸರಲ್ಲೇ.
ಹಾಂ.
ರವೆ idli ready. Rava idli ready. Wow. ನೀರು ದೋಸೆಗೆ ಮೊದಲು ಎಣ್ಣೆ ಹಾಕ್ತಾರೆ ಕಲ್ಲಿನ ಮೇಲೆ. ವಾವ್, ಯಾವ ಥರ ಹಾಕ್ತಾರೆ ನೋಡಿ, ಬ್ಯೂಟಿಫುಲ್. ಲೈಟಾಗಿ ಎಣ್ಣೆ ಹಾಕಿದ್ರು. ನಮ್ಮ ಕರುನಾಡಿನ ಆಸ್ತಿ, ಕನ್ನಡಿಗರ ಸೊತ್ತು, ವೆರಿ ಅಥೆಂಟಿಕ್ ರವೆ idli ತೊಗೊಂಡಿದ್ದೀವಿ. ಫುಲ್ ವಿಡಿಯೋ ನೋಡೋರಿಗೆ ನೀವೇ ನನ್ನ ಧೈರ್ಯ, ನೀವೇ ನನ್ನ ಶಕ್ತಿ, ನೀವೇ ನನ್ನ ಉತ್ಸಾಹ ಪ್ರೋತ್ಸಾಹ ಅಂತ ಹೇಳ್ತಾ ಏನಿಲ್ಲ, ರವೆ idli ನೋಡಿ ಯಾವ ಮಟ್ಟಕ್ಕಿದೆ ಒಂದು ಸೈಜಲ್ಲಿ. ಓ my goodness, ಬಹುಶಃ ನನಗಿಂತ ದಪ್ಪ ಇದೆಯಾ ಅಂತ ಹೇಳ್ತಾ ಮೇಲ್ಗಡೆ ಕ್ಯಾರೆಟು ಆ್ಯಂಡ್ ಗೋಡಂಬಿ ಹಾಕಿದ್ದಾರೆ. ಮೇಕಿಂಗ್ ನೀವು ಆಲ್ರೆಡಿ ನೋಡಿರ್ತೀರಾ ವಿಡಿಯೋದಲ್ಲಿ. ರವೆ ಇಡ್ಲಿಗೆ ಒಂದು ತೊಟ್ಟು ನೀರು ಹಾಕಿಲ್ಲ ಕಣ್ರಿ, ಬರೀ ನಂದಿನಿ ಮಸಾಲೆ ಕಲಸಿ ಮಾಡಿರುವಂಥದ್ದು. ಏನಿಲ್ಲ, ರವೆ ಇಡ್ಲಿಯ ಆ ಸ್ಪಾಂಜಿನೆಸ್ ನೋಡಿ ಯಾವ ಥರ ಇದೆ ಅಂತ. ಓ my goodness, ಒಳಗಡೆ ಎಲ್ಲ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಎಲ್ಲ ಹಾಕಿ ಮಾಡುವಂಥದ್ದು. idli ನ ಹಿಂಗೆ ತಗೊಂಡು chutney ಜೊತೆ ಹಿಂಗೆ ತಗೊಳ್ತಾ ಒಗ್ಗರಣೆಗೆ ಅವ್ರು ಹಾಕಿರುವಂಥ ಸಾಸಿವೆ ಎಲ್ಲ ಬಾಯಿಗೆ ಸಿಗತ್ತೆ ಕರುಮ್ ಕುರುಮ್ ಅಂತ. ನೀವು ಎಲ್ಲಿ ಬೇಕಾದ್ರೆ ತಿಂದಿರ್ಬೋದು ಕಣ್ರಿ, ರವೆ idli ನ ನೀವು ತಿಂದೇ ಇರ್ತೀರ. ಬಟ್ ಇಲ್ಲಿ ಬಂದು ರವೆ idli ನ ತಿಂದ್ಬಿಟ್ರೆ ನೀವು ನೋಡಿ, ಮೇಲ್ಗಡೆ ಗೋಡಂಬಿನ ಇಟ್ಕೊಂಡು chutney ಜೊತೆ ಈ ರವೆ idli ನ ತಿಂದರೆ ಒಂದೇ ಒಂದು ಹೇಳೋದು ಏನಪ್ಪ ಅಂತ ಕೇಳಿದ್ರ, ರವೆ idli ರಾಯಲ್ ರಾಯಲ್ ಗುರು. ಮತ್ತೊಮ್ಮೆ ರವೆ idli ನ ತಗೊಂಡು sagu, ತರಕಾರಿ sagu ಜೊತೆಗೆ ಹಿಂಗೆ ತಗೊಂಡು ಮೇಲ್ಗಡೆ ಕ್ಯಾರೆಟ್ನು ಹಿಂಗಿಟ್ಟು ಸಾಗುನೂ ಅಷ್ಟೇ ಪಕ್ಕ ಈ ಸೌತ್ ಕೆನರಾ ಭಾಗದಲ್ಲಿ ಮಾಡ್ತಾರೆ ಗೊತ್ತಾ, ಪೂರಿ sagu ಆ ಥರ ಮಾಡ್ತಾರಲ್ಲ, ಉಡುಪಿ, ಕುಂದಾಪುರ, ಕೋಟೇಶ್ವರ ಈ ಭಾಗದಲ್ಲೆಲ್ಲ ಮಾಡುವಂಥ sagu ಹೇಗಿರುತ್ತೆ ಅದೇ ರುಚಿ. ಪಕ್ಕ ನಮ್ಮ ಕರ್ನಾಟಕ ಸ್ಟೈಲ್ ಇದೆ, ನಾರ್ತ್ ಇಂಡಿಯನ್ ಸ್ಟೈಲ್ sagu ಅಥವಾ ಗ್ರೇವಿ ಅಂತ ಅನ್ಕೋಬೇಡಿ, ಪಕ್ಕ ಕರ್ನಾಟಕ ಸ್ಟೈಲ್ sagu ಇದು. sagu ಜೊತೆಗೆ ಮತ್ತೊಮ್ಮೆ ರವೆ idli ನ ತೊಗೊಂಡು ತಿಂತಾಯಿದ್ರೆ ಬಿಸಿ ಬಿಸಿಯಾಗಿರೋ ಸಾಗುಗೂ ಮೃದುವಾಗಿರುವಂಥ ರವೆ idli ಗೂ ರುಚಿ ಏನಂತೀರಾ, ಅದ್ದೂರಿ ಆರ್ಭಟ ಕಣ್ರಿ. ರವೆ idli ತಿಂದಿದ್ದಾಯಿತು. ಈಗ ನೀರು ದೋಸೆ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ, ನೀರು ದೋಸೆಗೆ ಒಂದು ಸ್ವೀಟು ಕಾಯಿ ಇದು ಕೊಡ್ತಾರಲ್ಲ ಅದನ್ನು ಕೊಟ್ಟಿದ್ದಾರೆ, ಕುರ್ಮ sagu ಕೊಟ್ಟಿದ್ದಾರೆ, ಜೊತೆಗೆ chutney ಕೊಟ್ಟಿದ್ದಾರೆ, ಇಲ್ಲೊಂದು ಕೆಂಪು chutney ಕೊಟ್ಟಿದ್ದಾರೆ. ಏನಿಲ್ಲ, ನೀರು ದೋಸೆ ಯಾವ ಮಟ್ಟಕ್ಕಿದೆ ನೋಡಿ. ನೀರು ದೋಸೆನ ಹಿಂಗೆ ತೊಗೊಂಡು ಮೊದಲಿಗೆ ಬೆಲ್ಲದ ಹೂರಣ ಸಿಹಿ ಜೊತೆಗೆ ತೆಂಗಿನಕಾಯಿ ಬೆಲ್ಲದ ಹೂರಣದಲ್ಲಿ ಮಾಡುವಂಥದ್ದು ಸಿಕ್ಕಾಪಟ್ಟೆ ಸ್ವೀಟ್ ಆಗಿರುತ್ತೆ. ತಗೊಂಡು ಯಾರ್ಯಾರು ಫುಲ್ ವೀಡಿಯೋ ನೋಡ್ತಿದ್ದೀರಾ, ನೀವೇ ನನ್ನ ಧೈರ್ಯ, ನೀವೇ ನನ್ನ ಶಕ್ತಿ, ನೀವೇ ಕಮೆಂಟ್ ಮಾಡುವಂಥವ್ರು, ಲೈಕ್ ಮಾಡೋರು, ನೀವೇ ನನ್ನ ಪ್ರೋತ್ಸಾಹ ಉತ್ಸಾಹ ಅಂತ ಹೇಳ್ತಾ ಚರ್ಸ್ I love you ಅಂತ ಹೇಳ್ತಾ ನೀರು ದೋಸೆ ಅಂತೂ ಸಿಕ್ಕಾಪಟ್ಟೆ ಕ್ರಿಸ್ಪಿಯಾಗಿದೆ. ಮೇಲೆಲ್ಲ ಕ್ರಿಸ್ಪಿಯಾಗಿದೆ, ಒಳಗೆಲ್ಲ ಸಾಫ್ಟ್ ಸಾಫ್ಟಾಗಿ ಹೂವು ಇದ್ದಂಗಿದೆ. ನೀರು ದೋಸೆ ಜೊತೆಗೆ ಈ ಹೂವು ಥರ ಇರುವಂಥ ಹೂರಣ, ಕಾಯಿ ಹೂರಣ ತಿಂತಿದ್ರೆ ಸೂಪರ್, ಸಖತ್ತಾಗಿದೆ ಕಣ್ರಿ. ಮತ್ತು ನೀರು ದೋಸೆನ ಹಿಂಗೆ ತೊಗೊಂಡು ನೋಡಿ ಯಾವ ಥರ ಇದೆ ಅಂತ. ವಾವ್. ನೀರು ದೋಸೆ ಆ್ಯಕ್ಚುಲಿ ಸುಮಾರು ಜನ ಅಂದ್ಕೊಳ್ತಾರೆ ಬರೀ ನಾನ್ veg ಜೊತೆಗೆ ಗ್ರೇವಿ ಜೊತೆ ಚಂದ ಅಂತ, ಬಟ್ಟು ಇವ್ರು ಕೊಡುವಂಥ ಹೂರಣ chutney ಜೊತೆಗೆ ಈ ನೀರು ದೋಸೆ ಅಂತೂ ಸಖತ್ತಾಗಿರುತ್ತೆ ಅನ್ಬೋದು. ಈಗ ನೀರು ದೋಸೆ ಜೊತೆಗೆ ಕೆಂಪು chutney ಹಿಂಗೆ ತೊಗೊಂಡು ನೀರು ದೋಸೆನ ಹಿಂಗೆ ರೋಲ್ ಮಾಡಿ ಕುಂದಾಪುರ, ಕೋಟೇಶ್ವರ, ಉಡುಪಿ ಈ ಭಾಗದಲ್ಲೆಲ್ಲ ಸಿಗುತ್ತೆ ಗೊತ್ತಾ ಒಂದು ಕೆಂಪು chutney, ಅದೇ ರುಚಿ. ಸಿಕ್ಕಾಪಟ್ಟೆ ಹುಳಿ, ತೆಂಗಿನಕಾಯಿ, ವಿಶೇಷವಾಗಿ ಈರುಳ್ಳಿ ಬೆಳ್ಳುಳ್ಳಿನೇ ಹಾಕಿ ಬ್ಯಾಡಿಗೆ ಮೆಣಸಿನ್ಕಾಯಿನ ಹಾಕಿ ಮಾಡಿರುವಂಥ ಈ ಕೆಂಪು chutney ಜೊತೆಗೆ ನೀರು ದೋಸೆ ಚಿಂದಿ ಚಿಂದಿ ಗುರು. ನೀರು ದೋಸೆ ಜೊತೆಗೆ ಕಾಯಿ chutney ತಗೊಂಡು ಕಡಿಮೆ ಕಡಲೆಪಪ್ಪು, ಜಾಸ್ತಿ ತೆಂಗಿನಕಾಯಿ ಹಾಕಿ ಮಾಡಿದ್ದಾರೆ. ಇದು ಅಷ್ಟೇ, ನಮ್ಮ ಸೌತ್ ಕೆನರಾ ಭಾಗದಲ್ಲಿ ಸಿಗುತ್ತಲ್ಲ chutney, ಅದೇ ಥರನೇ ಇರುತ್ತೆ. chutney ಜೊತೆ ಸಾಫ್ಟ್ ಸಾಫ್ಟ್ ಆಗಿರುವಂಥ ನೀರು ದೋಸೆ ಅದ್ದೂರಿ, ಅದ್ಭುತ ರುಚಿ ಕಣ್ರಿ.
ಮಸಾಲೆ dosa ಸಿಕ್ಕಾಪಟ್ಟೆ ಸೂಪರ್ ಆಗಿದೆ.
ಹೇಗಿದೆ ರುಚಿ? ಮನೇಲಿ ಇದೇ ಥರ ಮಸಾಲೆ ದೋಸೆ ಮಾಡ್ತೀರಾ?
ಇಲ್ಲ ಇಲ್ಲ, ಖಂಡಿತವಾಗ್ಲೂ ಇಲ್ಲ.
ಒಪ್ಕೊಂಬಿಟ್ರಲ್ಲ, ನೀವೇ ನಮ್ಮ ಅಕ್ಕ. ಮಸಾಲೆ ದೋಸೆಗೆ sambar ಚೆನ್ನಾಗಿದೆಯಾ, chutney ಚೆನ್ನಾಗಿದೆಯಾ?
ಎರಡು ಸಿಕ್ಕಾಪಟ್ಟೆ ಸೂಪರ್ ಆಗಿದೆ.
ಇವತ್ತು ಖಾರಾಬಾದ್ ಮತ್ತು vada.
ಹೇಗಿದೆ ಸರ್ ರುಚಿ?
ಟೇಸ್ಟ್ ಚೆನ್ನಾಗಿದೆ ಸರ್. ಆಲ್ಮೋಸ್ಟ್ ಎವ್ರಿ ವೀಕ್ ಒಂದು ಟ್ವೈಸ್ ಬರ್ತೀವಿ ಇಲ್ಲಿ, ಕಾಫಿಗೂ ಬರ್ತೀವಿ ಡೈಲಿ.
ಹಾಂ,
ಸೊ ಹಂಗೆ ನಮ್ಮ ಟೀಮ್ ಒಂದು 15 ಜನ ಇದ್ದಾರೆ, ಎಲ್ಲ ಬರ್ತಾರೆ ಇಲ್ಲೇ.
ಸೂಪರ್ ಆಗಿದೆ.
ಇದು ಹೋಟ್ಲು ಪೊಂಗಲ, ಮನೆ ಪೊಂಗಲ?
ಮನೆ ಪೊಂಗಲ್ ಥರ ಇದೆ.
ಹಾಂ, ಚೆನ್ನಾಗಿ, ತುಂಬ ಚೆನ್ನಾಗಿದೆ. ನಾವು ರೆಗ್ಯುಲರಾಗಿ ಇಲ್ಲೇ ಬರ್ತಾ ಇರ್ತೀರಿ.
sambar ಏನಾರ ಖಾರ ಅಂತ ಅನ್ಸುತ್ತಾ?
ಇಲ್ಲ ಇಲ್ಲ ಇಲ್ಲ, ನಾರ್ಮಲ್.
ಇದು ಹೋಟ್ಲು ತಿಂಡಿನ ಅಥವಾ ಮನೆ ತಿಂಡಿನ?
ಕರೆಕ್ಟಾಗಿದೆ. ಇದು ಮನೆ ತಿಂಡಿ ಥರನೇ ಇದೆ.
Idli vada sambar dip,
Idli vada sambar super sir. Sambar ಅಂದ್ರೆ ಬರೀ sambar ಕುಡಿಬೇಕು ಹಂಗಿದೆ.
ಆ ಥರ ಇದೆಯಾ?
ತುಂಬ ಟೇಸ್ಟು. ಇನ್ನೊಂದೇನೆಂದರೆ ಹೈಜಿನಿಕ್ ತುಂಬ. ನಾವು ಫ್ರೀಕ್ವೆಂಟಾಗಿ ಬರ್ತಾನೆ ಇರ್ತೀವಿ ನಾವೆಲ್ಲ. Morning evening coffee guarantee.
Okay.
2 ದಿವಸ ಒಂದ್ಸಲ tiffin ಮಾಡೋಕ್ಕೆಲ್ಲ ಬರ್ತೀವಿ. ತುಂಬ ಚೆನ್ನಾಗಿದೆ.
idli ನೇ ಆಗಿರಲಿ ವಡೆಗೆ ಆಗಿರಲಿ ಸೋಡಾ ಹಾಕಿದಾರಾ?
ಸೋಡಾ ಏನೂ ಇಲ್ಲ ಅನಿಸುತ್ತೆ ನಮಗೇನೋ ಅಂತ.
ಓಕೆ,
ಹೊಟ್ಟೆ ಉಬ್ಬರ ಅಂತ ಏನೂ ಬರೋಲ್ಲ.
ಏನು ಬರಲ್ಲ.
ಅದು ಚೆನ್ನಾಗಿದೆ.
sambar ಖಾರ ಅಂತ ಅನ್ಸುತ್ತಾ?
ಇಲ್ಲ ಇಲ್ಲ, ಖಾರನೂ ಇಲ್ಲ ಏನಿಲ್ಲ, ಸ್ವಲ್ಪ ಸ್ವೀಟಿಶ್ ಇದೆ, ಚೆನ್ನಾಗಿದೆ. ಇದು ಸುತ್ತಮುತ್ತಲು ಏರಿಯಾಗೆ ಇದೇ ಮಂದಾರ್ತಿ ಭವನ ಚೆನ್ನಾಗಿದೆ.
dosa ಚೆನ್ನಾಗಿದೆ ಸರ್.
ಸೆಟ್ ದೋಸೆಗೆ chutney ಚಂದನ ಅಥವಾ ಗ್ರೇವಿ ಕುರ್ಮಾ ಚಂದನ?
chutney ಚೆನ್ನಾಗಿದೆ.
ಓಕೆ, ಮೊದಲನೇ ಸಲ ಬರ್ತಾ ಇದ್ದೀರಾ?
ಇಲ್ಲ, ರೆಗ್ಯುಲರ್ ವಿಸಿಟ್.
ಓಕೆ, ಸೋಡಾ ಗಿಡ ಹಾಕಿದಾರಾ ದೋಸೆಗೆ?
ಇಲ್ಲ ಇಲ್ಲ,
ಏನಿಲ್ಲ. ಇದು ಮನೆ ತಿಂಡಿನ ಹೋಟ್ಲು ತಿಂಡಿನ?
ಇದು ನನಗೆ ಆಲ್ಮೋಸ್ಟ್ ಮನೆ ತಿಂಡಿ ಥರನೇ ಇದೆ.
sambar ಡಿಪ್ಪು
ಸೂಪರ್ ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಏನು ತೊಗೊಂಡ್ರೆ ಹೇಗಿದೆ ರುಚಿ?
ಉಪ್ಪಿಟ್ಟು ಉಪ್ಪಿಟ್ಟು ಚೆನ್ನಾಗಿದೆ ಸರ್.
chutney ಖಾರ ಅಂತ ಅನಿಸ್ತಾ?
ಇಲ್ಲ ಇಲ್ಲ, ಚೆನ್ನಾಗಿದೆ.
ಹೇಗಿದೆ vada?
Super.
Idli ಹೇಗಿದೆ?
It's good, super, nice.
ರುಚಿ ಹೇಗಿದೆ?
Super super.
ನಮಸ್ಕಾರ.
ನಮಸ್ತೆ, ಪ್ರಶಾಂತ್ ಶೆಟ್ಟಿ ಅಂತ.
ನಮ್ಮ ಹೆಸರು ಓಕೆ, ಯಾವ ಊರು ಸರ್ ತಮ್ಮದು?
ನಮ್ಮದು ಗುಲ್ವಾಡಿ.
ನಿಮಗೆ ತಿಂಡಿಗೆ ಏನೇನು ಸಿಗುತ್ತೆ ಸರ್?
ಬೆಳಿಗ್ಗೆ ತಿಂಡಿಗೆ idli vada, ಬನ್ಸು, ಕೇಸರಿ ಬಾತು, ಪಲಾವು, ಪೊಂಗಲ್ಲು, dosa ಐಟಮಲ್ಲಿ ಮಸಾಲೆ dosa, ಪ್ಲೈನು, ಚಟ್ಟೆ, ಖಾಲಿ ಆನಿಯನ್, ರವಾ ಆನಿಯನ್, ಮೈಸೂರು ಮಸಾಲ, ಪೇಪರ್ ಮಸಾಲ ಎಲ್ಲ ಸಿಗುತ್ತೆ.
ಓಕೆ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಓಪನ್ ಸರ್?
ಸರ್, ಬೆಳಿಗ್ಗೆ 5 ಗಂಟೆ ಓಪನ್ ಆಗುತ್ತೆ. ನೈಟ್ ನಿಮಗೆ 10:30ವರೆಗೂ ನಿಮಗೆ ಅವೈಲಬಲ್ ಇರುತ್ತೆ ನಮ್ಮ ಹೋಟ್ಲು.
ಮಧ್ಯದಲ್ಲಿ ಏನಾರು ಕ್ಲೋಸಿಂಗ್ ಇದೆಯಾ ಸರ್?
ಮಧ್ಯದಲ್ಲಿ ಏನೂ ಕ್ಲೋಸಿಂಗ್ ಇರಲ್ಲ.
ಓಕೆ, ರಜೆ ದಿನ ಏನಾರು ಇದೆಯಾ?
ರಜೆ ದಿನ ಏನೂ ಇಲ್ಲ ಸರ್.
ಉಡುಪಿ ಶ್ರೀ ಮಂದಾರ್ತಿ ವೈಭವ ಹೋಟ್ಲು ಬರಬೇಕು ಅಂದ್ರೆ ಹೇಗೆ ಬರ್ಬೇಕು ಸರ್?
ಸರ್, ರಾಮಮೂರ್ತಿ ನಗರದಲ್ಲಿರೋ ದೊಡ್ಡ ಬಾಣಸವಾಡಿ ಮೈನ್ ರೋಡಲ್ಲಿ ಬಾಲ್ಡ್ವಿನ್ ಸ್ಕೂಲ್ ಅಪೋಸಿಟ್ ನಮ್ಮ ಹೋಟೆಲ್ ಇದೆ ಸರ್.
ಬಹಳ ಅದ್ಭುತವಾದ ರುಚಿ ಕೊಡ್ತಾ ಇದ್ದೀರಾ.
Thank you.
ನಿಮಗೆ, ನಿಮ್ಮ ಕುಟುಂಬದವ್ರಿಗೆ, ನಿಮ್ಮ ಪರಿವಾರಕ್ಕೆ, ನಿಮ್ಮೆಲ್ಲ ಸಿಬ್ಬಂದಿ ವರ್ಗದವ್ರಿಗೆ ಒಳ್ಳೇದಾಗಲಿ.
Thank you sir, thank you.